ಹಲವು ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಕುಖ್ಯಾತನೊಬ್ಬನನ್ನು ಇಲ್ಲಿನ ರಾಷ್ಟ್ರೀಯ ಹೆದ್ದಾರಿ ಕಲ್ಲಾಪು ಬಳಿಯಲ್ಲಿ ತಂಡವೊಂದು ಅಟ್ಟಾಡಿಸಿಕೊಂಡು ಹೋಗಿ ತಲವಾರಿನಿಂದ ಕಡಿದು ಮುಗಿಸಿರುವ ಘಟನೆ ರವಿವಾರ ನಡೆದಿದೆ. ಉಳ್ಳಾಲ ಕಡಪುರ ನಿವಾಸಿ Sameer ಹತ್ಯೆಯಾದವ. ಈತ ರಾತ್ರಿ 10ರ ಸುಮಾರಿಗೆ ತಾಯಿ ಜೊತೆಗೆ ಕಲ್ಲಾಪುವಿನ ರೆಸ್ಟೋರೆಂಟ್ ಒಂದಕ್ಕೆ ಊಟಕ್ಕೆಂದು ಬಂದಿದ್ದ. ಆಗ ಕಾರಿನಲ್ಲಿ ಹಿಂಬಾಲಿಸಿಕೊಂಡು ಬಂದಿದ್ದ ತಂಡವೊಂದು Sameer ಕಾರಿನಿಂದ ಇಳಿಯುತ್ತಿದ್ದಂತೆ ತಲವಾರಿನಿಂದ ಕಡಿದು ಕೊಲೆಗೆ ಯತ್ನಿಸಿದೆ. ಅಪಾಯ ಅರಿತ Sameer ಓಡಲು ಯತ್ನಿಸಿದ್ದು, ಆತನನ್ನು ಅಟ್ಟಾಡಿಸಿದ 5 ಮಂದಿಯ ತಂಡ ಕಲ್ಲಾಪು ಜಂಕ್ಷನ್ನಿಂದ 500 ಮೀಟರ್ ದೂರದಲ್ಲಿರುವ ವಿಕೆ ಫರ್ನಿಚರ್ ಹಿಂಭಾಗದಲ್ಲಿ ಕೊಂದು ಮುಗಿಸಿದೆ. 2018ರಲ್ಲಿ ರೌಡಿ ಶೀಟರ್ ಟಾರ್ಗೆಟ್ ಇಲ್ಯಾಸ್ನನ್ನು ಜಪ್ಪುವಿನ ಫ್ಲಾಟೊಂದರಲ್ಲಿ ದಾವೂದ್, Sameer, ರಿಜಾಸ್, ನಮೀರ್, ಅಬ್ದುಲ್ ಖಾದರ್, ಉಮ್ಮರ್ ನವಾಫ್, ಮೊಹಮ್ಮದ್ ನಜೀರ್, ನೌಶಾದ್, ಅಸ್ಗರ್ ಅಲಿಯವರ ತಂಡ ಹತ್ಯೆ ನಡೆಸಿತ್ತು. ಪ್ರಕರಣದಲ್ಲಿ Sameer ಎರಡನೇ ಆರೋಪಿಯಾಗಿದ್ದ. ಕೆಲವು ದಿನಗಳ ಹಿಂದಷ್ಟೇ ಜಾಮೀನಿನಲ್ಲಿ ಬಿಡುಗಡೆಗೊಂಡಿದ್ದ. ಘಟನೆ ನಡೆದ ಸ್ಥಳದಲ್ಲಿ ಅಪಾರ ಜನ ಸೇರಿದ್ದು, ಉಳ್ಳಾಲ ಠಾಣೆಯ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ.